ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಉಷ್ಣ ಎಂಬ ಪಾಠದಲ್ಲಿನ ಚಟುವಟಿಕೆ 3.5 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ನೀರಿನ ತಾಪವನ್ನು ಅಳೆಯುವ ವಿಧಾನವನ್ನು ನಾವು ತಿಳಿಯುವುದು. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಗಾಜಿನ ಲೋಟ ಅಥವಾ ಬೀಕರ್, ಬಿಸಿ ನೀರು, ತಾಪಮಾಪಕ. ಈ ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಒಂದು ಬೀಕರ್ ಅಥವಾ ಗಾಜಿನ ಲೋಟದಲ್ಲಿ ಸ್ವಲ್ಪ ಬಿಸಿ ನೀರನ್ನು ತೆಗೆದುಕೊಳ್ಬೇಕಾಗುತ್ತೆ. ತದನಂತರ ತಾಪಮಾಪಕವನ್ನು ಈ ನೀರಿನಲ್ಲಿ ಅದ್ದಬೇಕಾಗುತ್ತೆ. ಪಾದರಸದ ಎಳೆ ಸಮಸ್ಥಿತಿಗೆ ಬರುವವರೆಗೆ ಕಾಯ್ದು ಅಳತೆಯನ್ನು ನಾವು ಗುರುತು ಮಾಡ್ಕೊಳ್ಬೇಕಾಗುತ್ತೆ. ಈಗ ಆ ತಾಪಮಾಪಕವನ್ನು ನೀರಿನಿಂದ ಹೊರಗೆ ತೆಗಿಬೇಕಾಗುತ್ತೆ. ಏನಾದರೂ ಬದಲಾವಣೆ ಆಗುವುದೇ ಎಂದು ಎಚ್ಚರದಿಂದ ನಾವು ಗಮನಿಸಬೇಕಾಗುತ್ತೆ. ನೀವು ತಾಪಮಾಪಕವನ್ನು ಹೊರತೆಗೆದ ತಕ್ಷಣ ಪಾದರಸದ ಮಟ್ಟ ಕೆಳಗೆ ಇಳಿಯುವುದನ್ನು ನೀವು ಗಮನಿಸಬಹುದು. ಯಾಕೆ ಕೆಳಗೆ ಇಳಿಯುತ್ತದೆ ಅಂತಂದರೆ, ನಾವು ಬೀಕರಿನಲ್ಲಿ ಬಿಸಿ ನೀರನ್ನು ತೆಗೆದುಕೊಂಡಿರ್ತೀವಿ, ತಾಪ ಹೆಚ್ಚಾಗಿರುತ್ತದೆ. ಅಲ್ಲಿ ನಾವು ತಾಪಮಾಪಕವನ್ನು ಇಟ್ಟಾಗ ಅಲ್ಲಿ ತೋರಿಸುವ ತಾಪಮಾಪಕದ ತಾಪದ ಅಳತೆ ನಾವು ಹೊರತೆಗೆದಾಗ ವಾತಾವರಣದಲ್ಲಿ ತಾಪ ಕಡಿಮೆ ಇರೋದ್ರಿಂದ ಅದು ತಾಪಮಾಪಕದಲ್ಲಿ ಆ ಪಾದರಸದ ಮಟ್ಟ ಕೆಳಗೆ ಇಳಿಯುತ್ತದೆ. ಈಗ ನಾವು ಆ ಪ್ರಯೋಗವನ್ನು ನೋಡೋಣ. ಇದು ತಾಪಮಾಪಕ 30 ಹತ್ರ ಅಂದರೆ 28 ಡಿಗ್ರಿ ಸೆಲ್ಸಿಯಸ್ ಇರೋದನ್ನು ನಾವಿಲ್ಲಿ ಕಾಣಬಹುದು. ಈಗ ಪಾದರಸದ ಚಲನೆ ನಾವು ಗಮನಿಸೋಣ. ನಿಧಾನವಾಗಿ ಪಾದರಸದ ಚಲನೆ ಮೇಲ್ಮುಖವಾಗಿ ಏರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ 40ಲ್ಲಿ ನಿಂತಿರೋದನ್ನು ನಾವಿಲ್ಲಿ ನೋಡ್ಬೋದು. ಈಗ ನಾವು ಹೊರ ತೆಗೆದಿದ್ದೀವಿ. ಹೊರ ತೆಗೆದಾಗ ಪಾದರಸದ ಚಲನೆ ನಾವು ಈಗ ನೋಡೋಣ. ಮತ್ತೆ ಅದು ಕೆಳಮುಖವಾಗಿ ಪಾದರಸ ಇಳಿತಾ ಇರೋದನ್ನು ನಾವಿಲ್ಲಿ ಕಾಣಬಹುದು. ಮತ್ತೆ ನಾವು ತಾಪಮಾಪಕವನ್ನು ನೀರಿನಲ್ಲಿ, ಬಿಸಿ ನೀರಿನಲ್ಲಿ ಮುಳುಗಿಸ್ತಾ ಇದ್ದೀವಿ. ಮತ್ತೆ ನೋಡಿ, ಪಾದರಸ ಮೇಲ್ಮುಖವಾಗಿ ಏರ್ತಾ ಇದೆ. 40 ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿ ಸಮಸ್ಥಿತಿಗೆ ಬಂದು ನಿಂತಿದೆ. ಮತ್ತೆ ಈಗ ನಾವು ಅದನ್ನು ಹೊರ ತೆಗೆದ್ರೆ ತಾಪ ಕೆಳಗೆ ಇಳಿಯುತ್ತದೆ. ಕಾರಣ, ಬೀಕರಿನಲ್ಲಿ ಇರುವ ತಾಪಕ್ಕೂ ಬೀಕರಿನ ಹೊರಭಾಗದಲ್ಲಿರುವ ತಾಪಕ್ಕೂ ವ್ಯತ್ಯಾಸವಿರುತ್ತದೆ. ಆ ಕಾರಣಕ್ಕೆ ನಾವು ಯಾವಾಗಲೂ ಕೂಡ ತಾಪಮಾಪಕದಿಂದ ನೀರಿನ ತಾಪವನ್ನು ಅಳಿಬೇಕಾದ್ರೆ ಈ ತಾಪಮಾಪಕ ನೀರಿನಲ್ಲಿ ಯಾವಾಗಲೂ ಮುಳುಗಿರಬೇಕು ಎನ್ನುವುದು ಈ ಚಟುವಟಿಕೆಯ ಮುಖ್ಯ ಉದ್ದೇಶ.
ಫಲಿತಾಂಶ: ಯಾವಾಗಲೂ ತಾಪಮಾಪಕ ನೀರಿನಲ್ಲಿ ಮುಳುಗಿರುವಾಗಲೇ ನಾವು ತಾಪವನ್ನು ಅಳೆಯಬೇಕು. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.